ಸುಬ್ರಹ್ಮಣ್ಯದ ಪಶ್ಚಿಮ ಘಟ್ಟ ಪ್ರದೇಶ ವಿಶಾಲವಾಗಿದ್ದು ದಟ್ಟ ಕಾನನದಿಂದ ಕೂಡಿದ್ದು ಸ್ವಚ್ಛಂದವಾದ ಗಾಳಿ ನಾವು ಪಡೆಯುತ್ತಾ ಇದ್ದೇವೆ. ಬೇಸಿಗೆಯ ಬಿರು ಬಿಸಿಲಿನಲ್ಲಿ ಕೂಡ ಕಾಡುಪ್ರಾಣಿಗಳು ಸ್ವಚ್ಛಂದವಾಗಿ ವಿಹರಿಸಿ ಜರಿ ತೊರೆಗಳಲ್ಲಿ ಇರುವ ನೀರನ್ನ ಕುಡಿದು ಜೀವಿಸ್ತಾ ಇದ್ದಾವೆ. ಹೀಗಿರುವಾಗ ರಾಜ್ಯ ಸರಕಾರವು ಪ್ರಾಣಿಗಳಿಗೆ ನೀರು ಕುಡಿಯಲು ಬೇಕಾದಷ್ಟು ನೀರು ಹಾಗೂ ಆಹಾರ ಇಲ್ಲ ಹಾಗೂ ನೀರಿಗಾಗಿ ಆಹಾರಕ್ಕಾಗಿ ನಾಡಿಗೆ ಬರುತ್ತವೆ ಎನ್ನುವ ನೆಪ ಒಡ್ಡಿ ದಟ್ಟವಾದ ಅರಣ್ಯದಲ್ಲಿ ಕೊಳವೆ ಬಾವಿಯನ್ನು ಕೊರೆಯಲು ಹಾಗೂ ಸೋಲಾರ್ ಪಂಪ್ ಅಳವಡಿಸಲು ಮುಂದಾಗಿದೆ. ರಾಜ್ಯ ಅರಣ್ಯ ಮಂತ್ರಿಗಳು ಈಗಾಗಲೇ ಅರಣ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಈ ಬಗ್ಗೆ ಆದೇಶವನ್ನು ಕೂಡ ನೀಡಿರುತ್ತಾರೆ. ಹೀಗೆ ಇಂತಹ ದುಸ್ಸಾಹಸಕ್ಕೆ ರಾಜ್ಯ ಸರ್ಕಾರವು ಕೈ ಹಾಕಿದಲ್ಲಿ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಕೊಳವೆಬಾವಿ ಕೊರೆಯಲು ಜೆಸಿಬಿ ಹಾಗೂ ಲಾರಿಗಳು ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ಕೊಂಡೊಯ್ಯಲು ಮಾರ್ಗವನ್ನು ರಚಿಸುವುದು ಮಾಡಿದಲ್ಲಿ ತುಂಬಾ ಅರಣ್ಯ ಪ್ರದೇಶವು ಬರಿದಾಗುವ ಹಾಗೂ ಹಾಳಾಗುವ ಆಘಾತಕಾರಿ ಬೆಳವಣಿಗೆ ಕಂಡುಬರಲಿದೆ. ಆದುದರಿಂದ ರಾಜ್ಯ ಸರ್ಕಾರವು ಈ ಆದೇಶವನ್ನು ಕೂಡಲೇ ಕೈಬಿಡಬೇಕೆಂದು ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಸಂಚಾಲಕ ಕಿಶೋರ್ ಶಿರಾಡಿ ಮಂಗಳವಾರ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುತ್ತಾರೆ. ಪಶ್ಚಿಮ ಘಟ್ಟ ದಟ್ಟ ಕಾಡಿನಲ್ಲಿ ಬೇಸಿಗೆಯಲ್ಲಿ ನೀರಿನ ಅಂಶ ಕಡಿಮೆ ಇದೆ, ಆಹಾರ ಕೂಡ ಕ್ಷೀಣಿಸಿದೆ. ಇದರಿಂದಾಗಿ ಕಾಡುಪ್ರಾಣಿಗಳಿಗೆ ನೀರು ಆಹಾರವನ್ನು ಅರಿಸಿಕೊಂಡು ನಾಡಿಗೆ ಬರುತ್ತಿರುವುದು ಸಾಮಾನ್ಯವಾಗಿದೆ. ಆದುದರಿಂದ ಕೊಳವೆಬಾವಿ ಕೊರೆದು ಸೋಲಾರ್ ಪಂಪು ಮೂಲಕ ನೀರನ್ನು ಶೇಖರಿಸಿ ವನ್ಯಜೀವಿಗಳಿಗೆ ಜೀವಿಸಲು ಅನುಕೂಲ ಮಾಡಿಕೊಡಬೇಕೆಂದು ಅರಣ್ಯ ಮಂತ್ರಿಗಳು ಅರಣ್ಯ ಇಲಾಖೆಗೆ ನೀಡಿದ ಆದೇಶವೂ ಅವೈಜ್ಞಾನಿಕವಾಗಿದ್ದು, ಇದರಿಂದಾಗಿ ಪಶ್ಚಿಮ ಘಟ್ಟ ಪ್ರದೇಶವೇ ಸಂಪೂರ್ಣ ಹಾಳಾಗಲಿದ್ದು, ಅಲ್ಲದೆ ಭ್ರಷ್ಟಾಚಾರಕ್ಕೂ ಎಡೆ ಮಾಡಿಕೊಡುತ್ತದೆ ಎಂದು ಕಿಶೋರ್ ಶಿರಾಡಿ ದೂರಿರುತ್ತಾರೆ.
ಕಟ್ಟೆ ಮಾಡಲಿಕ್ಕೆ ಅನುಮತಿ ಇದೆ, ಬೋರ್ವೆಲ್ ತೆಗಿಲಿಕ್ಕೆ ಅನುಮತಿ ಇದೆ, ಕಟ್ಟೆ ಮಾಡಲಿಕ್ಕೆ ಅನುಮತಿ ಇದೆ, ಬೋರ್ವೆಲ್ ತೆಗಿಲಿಕ್ಕೆ ಅನುಮತಿ ಇದೆ. ಆಮೇಲೆ ಅಲ್ಲಿ ಬಾವಿ ತೆಗಿಲಿಕ್ಕೆ, ಬಾವಿ ತೆಗಿಬೇಕಿದ್ರೆ ಇಟಾಚು JCB ಎರಡು ಹೋಗಬೇಕಾಗ್ತದೆ. ಆಮೇಲೆ ಇದು ನಿಮಗೆ ಸೋಲಾರ್ ಬ್ಯಾಟ್ರಿ 5 ವರ್ಷಕ್ಕೊಮ್ಮೆ ಕಮಿಷನ್ ದಂಧೆ. ಯಾಕಂದರೆ ಅದು ನಿರಂತರ ಕಮಿಷನ್. ಯಾಕೆ 5 ವರ್ಷಕ್ಕೊಮ್ಮೆ ಆ ಬ್ಯಾಟ್ರಿ ತೆಗೆಯೋದು ಅಥವಾ ಮಧ್ಯದ ಕದ್ದುಕೊಂಡು ಹೋದರೆ ಇನ್ನೊಂದು 3 ತಿಂಗಳಲ್ಲಿ ಹಾಕೋದು, ಆ ರೀತಿಯ ಟೆಂಡರ್ಗಳು. ರಿಪೇರಿ ಕಾಂಟ್ರಾಕ್ಟ್ ಕೊಡೋದು, ಇಷ್ಟು ಏರಿಯಾದ ಇಷ್ಟು ವಲಯ ಅಥವಾ ಇಷ್ಟು ಬೀಟಲ್ಲಿ ಇಷ್ಟು ಜನ ಅದಕ್ಕೊಂದು ಗುತ್ತಿಗೆದಾರರು, ಅದನ್ನು ಈ ರೀತಿಯ ಎಲ್ಲ ರೀತಿಯ ಒಂದು ಅದೆಂತ ಕಲ್ಪವೃಕ್ಷ ವೃಕ್ಷ ಇದ್ದ ಹಾಗೆ, ಅಂದರೆ ಎಲ್ಲ ರೀತಿಯಲ್ಲಿ ಹಣ ಮಾಡ್ಬೋದು ಇದರಲ್ಲಿ. ಆ ರೀತಿ ಒಳ್ಳೆಯ ಒಂದು ಭ್ರಷ್ಟಾಚಾರ ಮಾಡಲಿಕ್ಕೆ ಒಂದು ಒಳ್ಳೆಯ ಯೋಜನೆ. ನಿಮಗೆ ಇಲ್ಲಿ ಯಾರೂ ಕೂಡ ಅದನ್ನು ಪ್ರಶ್ನೆ ಮಾಡುವಾಗಿಲ್ಲ. ಪಶ್ಚಿಮ ಘಟ್ಟದ ಮಧ್ಯದಲ್ಲಿ ಎಷ್ಟು ಬೋರ್ ತೆಗೆದಿದ್ದೀರಿ ನೀವು ನಾವು ಹೋಗಿ, ಯಾಕಂದರೆ ಒಂದು ವಿಶೇಷ ಅಂದರೆ ಇದರಲ್ಲಿ ಯೋಜನೆ ಎಷ್ಟು ಕೆಟ್ಟದಿದೆ ಅಂದರೆ, ಪಶ್ಚಿಮ ಘಟ್ಟ ಮಧ್ಯೆ ಇರಲಿ ಕಾಡಿನ ಮಧ್ಯೆ ಜನಸಾಮಾನ್ಯರು ಹೋಗುವಾಗಿಲ್ಲ.
ಮಾಧ್ಯಮ, ಹೌದು, ಕೆಲವು ಕಡೆ ಮಾಧ್ಯಮಗಳು ಈಗ ಅಭಯಾರಣ್ಯಕ್ಕೆಲ್ಲ ಹಾಗೆ ಹೋಗುವಾಗಿಲ್ಲ, ಪರ್ಮಿಷನ್ ತಗೊಳ್ಬೇಕು. ಆದ್ದರಿಂದ ಮಾಧ್ಯಮಗಳು ಅಥವಾ ಮುಖ್ಯವಾಗಿ ಅವರೇ ಹೋಗಬೇಕಿದ್ರೆ ನೀವು ಅನುಮತಿ ತಗೊಳ್ಳುವಾಗ ಇವರು ಆ ಬೋರ್ವೆಲ್ನ ಮುಚ್ಚಿ ಎಲ್ಲ ರೆಡಿ ಮಾಡಿರ್ತಾರೆ, ನಮಗೆ ಗೊತ್ತಿರ್ತದೆ ಎಲ್ಲಿ ಬೋರ್ವೆಲ್ ತೆಗೆದಿದ್ದಾರೆ ಏನು ಅಂತೇಳಿ. ಆ ರೀತಿ ಅಥವಾ ಬೋರ್ವೆಲ್ ತೆಗೆದ್ರು ತಿಳ್ಕೊಳ್ಳಿ, ಅದನ್ನು ಅದರ ಎಂತ ಚೆಕ್ಕಿಂಗ್ ಇಂಜಿನಿಯರ್ಸ್ ಅವರಿಗೆ ಲಂಚ ಕೊಟ್ಟು ಅದು ಏನು ಕೊರತೆ ಅಂತ ಲೀಗಲ್ ಬರೆದು ತೋರಿಸ್ತಾರೆ ಅವರು, ಉಳಿದ ಕಡೆ ತೋರಿಸಿದಾಗೆ. ಇದು ಅದೇ ಹೇಳಿದಲ್ಲ, ಯಾವ ಯಾವ ರೀತಿಯಲ್ಲಿ ನೋಡಿ. ಈ ವಿಷಯ ಬಂದಾಗ ನಮಗೊಂದು ತುಂಬ ಬೇಜಾರದ ವಿಷಯ ಅಂದರೆ, ಇದು ಅಧಿವೇಶನದಲ್ಲಿ ಚರ್ಚೆ ಆಗಬೇಕಿತ್ತು, ಇದು ಆಗಲಿಲ್ಲ. ಇದಾಗಬೇಕಿತ್ತು, ಯಾಕೆ ಆಗಲಿಲ್ಲ ಹಾಗಾದರೆ? ಇದು ಅಧಿವೇಶನದಲ್ಲಿ ಚರ್ಚೆ ಆಗಬೇಕಿತ್ತು, ಎಲ್ಲ ವಿಷಯವಾಗ್ತದೆ. ಇವತ್ತು ಹನಿ ಟ್ರ್ಯಾಪ್ ಆಗ್ತದೆ ಅಂದರೆ ಇದ್ಯಾಕೆ ಆಗಲಿಲ್ಲ? ಇದು ಚರ್ಚೆ ಪರಿಸರ ಸಂಬಂಧಪಟ್ಟದ್ದು, ರೈತರಿಗೆ ಸಂಬಂಧಪಟ್ಟ ವಿಷಯ ಅಲ್ಲಲ್ಲ.
ಶಾಸಕರ ಗಮನಕ್ಕೆ ತರಲಿಕ್ಕೆ ಅವರಿಗೆ ಬಂದಿಲ್ಲ.
ಹಾ, ಹೌದು, ಇದು ಅಧಿವೇಶನದಲ್ಲಿ ಯಾವುದೇ ರೀತಿಯ ಇದಿಲ್ಲ. ಇದು ಓನ್ ಅಂದ್ರೆ ಇದು ಒಂದು ಟೆಂಡರ್ನವರು ಬರ್ತಾರೆ, ನೋಡಿ ಸರ್ ತಕ್ಷಣ ಹೊರಡಿಸಿ ನಾವು ತಕ್ಷಣ ಮಾಡ್ತೇವೆ ಅಂತೇಳಿ ಒಮ್ಮೆ ಪ್ರಕ್ರಿಯೆ ಶುರು ಮಾಡಿದ ಮೇಲೆ ಅದಾಗ್ತದೆ. ಇಷ್ಟು ದೊಡ್ಡ ಯೋಜನೆ, ಇಷ್ಟು ಮಾರಕ, ಇಷ್ಟು ದೊಡ್ಡ ಯೋಜನೆ, ಇಷ್ಟು ಭ್ರಷ್ಟಾಚಾರ ನಡೆಯುವಂತಹ ಇಷ್ಟು ದೊಡ್ಡ ಯೋಜನೆ, ಇದನ್ನು ಎಲ್ಲಿಯೂ ಅಭಿಪ್ರಾಯ, ಅಧಿಕಾರಿಗಳ ಅಭಿಪ್ರಾಯ ಇಲ್ಲ, ಸ್ಟೇಟ್ಮೆಂಟ್ ಇಲ್ಲ, ಪರಿಸರವಾದಿಗಳ ಸ್ಟೇಟ್ಮೆಂಟ್ ಇಲ್ಲ, ಪರಿಸರ ಪರವಾಗಿರುವಂಥವ್ರದ್ದು ಸಹ ಯಾರದ್ದು ಅಭಿಪ್ರಾಯಗಳಿಲ್ಲ. ಯಾವುದೇ ಅಭಿಪ್ರಾಯ ಕನ್ಸಿಡರ್ ಮಾಡದೆ ಯಾವುದೇ ಒಬ್ಬ ದೊಡ್ಡ ಮಟ್ಟದ ಬೋರ್ವೆಲ್ ಏಜೆನ್ಸಿ ಇರ್ಬೋದು ಅಥವಾ ಸೋಲಾರ್ ಪ್ಯಾನೆಲ್ ಏಜೆನ್ಸಿ ಇರ್ಬೋದು, ಈ ರೀತಿಯ ಅವರ ಒಂದು ಇದಕ್ಕೆ ದಂಧೆಗೆ ಅಥವಾ ಅವರಿಗೆ ಮರಳು ಹೋಗಿ ಕಮಿಷನ್ ಆಸೆ ಪಟ್ಟು ಇದು ಮಾಡಿರುವ ಸುತ್ತೋಲೆ ತುರ್ತು. ಹೌದು, ಲಾರ್ಜ್ ಸ್ಕೇಲಲ್ಲಿ ಹೌದು. ಹಾಗೆ ನೋಡಿ, ಅದು ತುರ್ತು ಮಾಡಬೇಕು ಅಂತ ಹೇಳಿ.
ಒಂದು 10 ಕಿಲೋಮೀಟರ್ ಕಾಡಿನೊಳಗೆ ಬೋರ್ವೆಲ್ ಅಲ್ಲಿ ಹೋಗ್ಬೇಕಾದ್ರೆ ಅದೆಷ್ಟೋ ಮರಗಳು ನಾಶ ಆಗ್ತದೆ.
100ಕ್ಕೆ 100% ನೋಡಿ. ಈಗ ಉದಾಹರಣೆ ಪಶ್ಚಿಮ ಘಟ್ಟ ಅಥವಾ ಇನ್ಯಾವುದೇ ಕಾಡು, ಕಾಡಿನ ರಸ್ತೆ, ಜನರ ಜನವಸತಿ ಪ್ರದೇಶಕ್ಕೆ ತಡೆಗಟ್ಟುವುದು. ಹಾಗಿರುವಾಗ ಜನವಸತಿ ಪ್ರದೇಶದಿಂದ 10-5 ಕಿಲೋಮೀಟರ್ ದೂರದಲ್ಲಿ ಪ್ರಾಣಿಗಳು ಇರಬೇಕು ಅಂತ ಈ ಸುತ್ತೋಲೆ ಉದ್ದೇಶ. ಅಷ್ಟು ದೂರ ಹೋಗ್ಬೇಕು ಇವರು, ಅಲ್ಲಿ ಹೋಗಿ ಬೋರ್ವೆಲ್ ತೆಗಿಬೇಕು, ಬೋರ್ವೆಲ್ ತೆಗಿಬೇಕು, ಅಲ್ಲಿ ಹೋಗಿ ಈ ಈ ರೀತಿ ಆಕ್ಟಿವಿಟೀಸ್ ಮಾಡಬೇಕಿದ್ರೆ ರಸ್ತೆ ಬೇಕು. ಆವಾಗ ಮತ್ತೆ ಅಲ್ಲಿ ಹೌದು.
ಓಡಾಡಬೇಕು. ಜೆಸಿಬಿಗಳು ಓಡಾಡುವಾಗ ಸೌಂಡ್ ಪೊಲ್ಯೂಷನ್ ಬೇರೆ, ಈ ಮಣ್ಣು ಸವಕಳಿ ಉಂಟು.
ಸೌಂಡು. ಹೌದು.
ಈಗ ಜೆಸಿಬಿಯಿಂದ ತರುವಾಗ
ನೋಡಿ, ಸರ್ ಹೇಳಿದಾಗೆ ಹೋಮ್ ಸ್ಟೇ ಯಾಕೆ ಬೇಡ ಅಂತ ಹೇಳ್ತೇವೆ ಅಂದರೆ, ಜೆಸಿಬಿಗಳು ಸಮತಟ್ಟು ಮಾಡುವಾಗ ಮಣ್ಣು ಇದರ ಸೌಂಡಿಗೆ ಸೆಳೆತ ಆಗ್ತದೆ. ರಸ್ತೆ ಕಾಡಿನ ಮಧ್ಯೆ ಯಾಕೆ ಮಾಡಬಾರ್ದಂದ್ರೆ, ಆ ಜೆಸಿಬಿಗಳ ಮತ್ತೆ ಈ ಇದಕ್ಕೆ ಸ್ಫೋಟಕ ವಸ್ತು ಅಥವಾ ಶೇಕ್ ಆಗಿ ಭೂಕುಸಿತ ಆಗ್ತದೆ. ಈಗೇನಾಗ್ತದೆ? ಸೇಮ್ ಪ್ರಾಜೆಕ್ಟ್ ತಾನೆ. ರಂಗನ ವರದಿದ್ದು ನೋಡಿ, ಕಸ್ತೂರಿರಂಗನ ವರದಿದ್ದು ಒಂದು ಕಡೆಯಿಂದ ಇದೇ ಅರಣ್ಯ ಸಚಿವರು ಹೇಳ್ತಾರೆ ಕಸ್ತೂರಿರಂಗನ ವರದಿ ಜಾರಿಯಾಗಬೇಕು, ಇದು ಪರಿಸರ ನಾಶ ಆಗ್ತಾ ಇದೆ. ಏನು ರೈತರು ಇದೇ ಬೋರ್ವೆಲ್ ನಿಮ್ಮ JCBಗಳಿಂದ ಕೃಷಿ ಉತ್ಪನ್ನಗಳು ಮಾಡ್ತಾ ಇದ್ದಾರೆ, ಇದು ಕಸ್ತೂರಿರಂಗನ ಜಾರಿ ಆಗಬೇಕು ಅಂತೇಳಿ. ಅದೇ ಸಚಿವರು ನೀವು ಅದೇ ಪಶ್ಚಿಮ ಘಟ್ಟದಲ್ಲಿ ಅದೇ ಕಾಡಿನಲ್ಲಿ ಯಂತ್ರೋಪಕರಣಗಳನ್ನು ಹೋಗಲಿಕ್ಕೆ ಅನುಮತಿ ಮಾಡಿದ್ದಾರೆ. ಆದರೆ ಯಾರು ಇದು ಡೋಂಗಿ ಪರಿಸರ ನಾಟಕದ ಸಚಿವರು ಅಂತ ಹೇಳಿದರು ನಾವು ತಪ್ಪಲ್ಲ, ನಾವು ಸರ್ಕಾರವನ್ನು ದೂರ್ತಾ ಇಲ್ಲ, ಖಾಲಿ ಆ ಇಲಾಖೆಯ ಮಂತ್ರಿ ಈ ಸೂಚನೆ ಕೊಟ್ಟ ವ್ಯಕ್ತಿಯನ್ನು ಮಾತ್ರ ನಾವು ಇದು ಮಾಡ್ತಿದ್ದೇವೆ, ವಿರೋಧ ಮಾಡ್ತಿದ್ದೇವೆ. ನಾವು ರಾಜ್ಯ ಸರ್ಕಾರವನ್ನು ವಿರೋಧ ಅಲ್ಲ, ನಾವು ಈ ಇದನ್ನು ಕೊಟ್ಟಿದ್ದಾರಲ್ಲ ಅದೇ ಸೂಚನೆ ಆ ವ್ಯಕ್ತಿ ಆ ಮಂತ್ರಿಯನ್ನೇ ಪರ್ಟಿಕ್ಯುಲರ್. ಯಾಕೆಂದರೆ ಇದು ಒಂದು ಕಡೆಯಿಂದ ಕಸ್ತೂರಿರಂಗನ ವರದಿ, ಮಾಧವ ಗಾಡ್ಗಿಲ್ ವರದಿ, ಪರಿಸರ ಸಂರಕ್ಷಣೆ ಅಂತ ನೆಪದಲ್ಲಿ ರೈತರಿಗೆ ಒಂದು ಮಾನಸಿಕ ಟಾರ್ಚರ್ ಕೊಡ್ತಾ ಬರುವಂಥದ್ದು. ಇನ್ನೊಂದು ಕಡೆ ಪರಿಸರ ಸಂರಕ್ಷಣೆ, ಪ್ರಾಣಿ ಸಂರಕ್ಷಣೆ, ಮಾನವ ಪ್ರಾಣಿ ಸಂಘರ್ಷವನ್ನು ತಪ್ಪಿಸುವಿಕೆ ಈ ನೆಪದಲ್ಲಿ ಕಾಡಿನಲ್ಲಿ ಒಂದು ಯಂತ್ರೋಪಕರಣ ಬಳಸಿ ಒಂದು ಭ್ರಷ್ಟಾಚಾರ ಮಾಡುವಂಥ ಯೋಜನೆ. ಆದ್ದರಿಂದ ಇದು ಈ ರೀತಿಯ ಡೋಂಗಿ ಪರಿಸರವಾದ ಮಂತ್ರಿಗಳು, ನಮ್ಮ ಅಪೇಕ್ಷೆ ಇರುವುದು ಅವ್ರು ರಿಸೈನೇ ಕೊಡಬೇಕು, ಅವ್ರು ಅನ್ಫಿಟ್ ಇದಕ್ಕೆ. ಈ ರೀತಿಯ ಕಾನೂನು ತರುವಂಥ ಮಂತ್ರಿಗಳು ಇರಲೇಬಾರದು. ಈಗ ನೋಡಿ, ಉದಾಹರಣೆ ಹೇಳಬೇಕಿದ್ರೆ ಇವತ್ತು ಗಿಡ ನೆಡುವ ಕಾರ್ಯಕ್ರಮಗಳು, ಇವತ್ತು ಪರಿಸರದ ಮಧ್ಯ ಒಳಗೆ ಇಟಾಚಿಗಳನ್ನು ಕಲಿಸ್ತಾರೆ. ಎಷ್ಟೋ ಕಡೆ ಇಂಗು ಗುಂಡಿ ಈ ಮಧ್ಯೆ ಕಲಿಸುವ ಈ ಎಷ್ಟೋ ಗಿಡ ಸಣ್ಣ ಪ್ರಭೇದ ಗಿಡಗಳನ್ನು ನಾಶ ಆಗ್ತಾ ಇದೆ, ಅದು ನಿಲ್ಲಿಸಬೇಕು. ಯಾಕೆಂದರೆ ನೈಸರ್ಗಿಕವಾಗಿ ಕಾಡುಗಳು ಅದರಷ್ಟೇ ಬೆಳಿಬೇಕು, ಪ್ರಕೃತಿ ಅದರಷ್ಟೇ ಇದಾಗಬೇಕು, ನಾವು ಕೃತಕ ಮಾಡಬಾರ್ದು. ಸಾಕು ಪ್ರಾಣಿ ಅಂದರೆ ಇದೇ ರೀತಿ ನಾನು ಕೆರೆ ತೋಡಿ ನಾನು ಅದಕ್ಕೆ ಆಹಾರ ಉತ್ಪನ್ನ ಕೊಟ್ಟು ಅದನ್ನು ಒಂದು ಕಡೆಯಲ್ಲಿ ಕೇಂದ್ರೀಕರಿಸುವುದು ಅದು ಸಾಕು ಪ್ರಾಣಿ. ನೈಸರ್ಗಿಕ ಪ್ರಾಣಿಗಳು ಹೇಗಿರಬೇಕು, ಅದು ಅದರಷ್ಟೇಗೆ ನೀರು ಇದ್ದಲ್ಲಿ ಹುಡುಕಿಕೊಂಡು ಹೋಗಿ, ಬಿಸಿಲಿದ್ದಲ್ಲಿ ತೇವಾಂಶ ಇದು ನೋಡಿಕೊಂಡು ಹೋಗಿ, ಆಹಾರ ಇದ್ದಲ್ಲಿ ಹುಡುಕಿಕೊಂಡು ಹೋಗಿ ತಿಂದು ಬೆಳೆಯುವಂಥದ್ದು, ಮತ್ತು ಅದರಷ್ಟೇಗೆ ಚಲನವಲನವನ್ನು ಗಮನಿಸಿದ ಫ್ರೀ ಹ್ಯಾಂಡಲ್ಲಿರುವುದು ಅದು ನೈಸರ್ಗಿಕ ಪ್ರಾಣಿ. ಆದರೆ ಕಾಡು ಪ್ರಾಣಿಗೂ ಸಾಕು ಪ್ರಾಣಿಗೂ ಕಾಡು ಪ್ರಾಣಿಗೂ ಏನು ವ್ಯತ್ಯಾಸ ಮಾಡ್ತಾ ಬಂದಿದೆ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ. ಅದಕ್ಕೆ ಮುಂಚೆಯಿಂದಲೂ ನಂತರವೂ ಈ ರೈತರ ಪರವಾಗಿ ನಾವು ಹೋರಾಟ ಮಾಡ್ತಿರೋದು. ಅದೇ ರೀತಿ ಪರಿಸರ ಸಂರಕ್ಷಣೆ, ಪರಿಸರಕ್ಕೆ ತೊಂದರೆ ಆದಾಗ ಅದು ಗುಂಡಿ ಜಲ ವಿದ್ಯುತ್ ಯೋಜನೆ 1999ರಿಂದ ಅದು ಬಂದಾಗಲೂ ಇರ್ಬೋದು, ಬೇರೆ ಬೇರೆ ಮೌರ್ಯ ಅಂತ ಪ್ರಾಜೆಕ್ಟ್ ಬಂದಾಗ ಪಶ್ಚಿಮ ಘಟ್ಟಕ್ಕೆ ಇರ್ಬೋದು, ಅಥವಾ ಪಶ್ಚಿಮ ಘಟ್ಟದಲ್ಲಿ ಇಂಗುಗುಂಡಿ ನೆಪದಲ್ಲಿ JCBಗಳನ್ನು ನುಗ್ಗಿಸಿದಂಥ ಅರಣ್ಯ ಇಲಾಖೆ ಆ ಸಂದರ್ಭದಲ್ಲಿ ಕೂಡ ತಡೆ ಒಡ್ಡುವಂಥದ್ದು, ಅಥವಾ ಅರಣ್ಯ ನಾಶ ಮಾಡಿ ಮರಗಳ್ಳರ ವಿಷಯದಲ್ಲಿ, ಮರಳು ದಂಧೆ, ಈ ರೀತಿಯ ಎಲ್ಲ ಪರಿಸರ ವಿರೋಧ ಇರುವಂತಹ, ಪರಿಸರಕ್ಕೆ ತೊಂದರೆ ಆಗುವಂಥ ವಿಷಯ ಬಂದಾಗ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶದಲ್ಲಿ ಮುಂಚೂಣಿಯಲ್ಲಿ ಹೋರಾಟಕ್ಕೆ ಇಳಿದಿದೆ. ಈ ಹೋರಾಟಕ್ಕೆ ಜೊತೆಗೆ ಒಂದಿಷ್ಟು ವಿದ್ಯಾವಂತರು, ನಿವೃತ್ತ ಅಧಿಕಾರಿಗಳನ್ನು ಜೊತೆ ಸೇರಿಸಿಕೊಂಡು ಯಾವುದೋ ಒಂದೇ ಗುಂಪು, ಕೃಷಿಕರ ಒಂದು ಮಾತ್ರ ಗುಂಪು ಅಥವಾ ಯಾವುದೋ ಒಂದು ಉದ್ಯಮಿಗಳ ಗುಂಪು ಅಥವಾ ಯಾವುದೋ ಒಂದು ಇಲಾಖೆ ಅಧಿಕಾರಿಗಳ ನಿವೃತ್ತರ ಗುಂಪು ಅದಲ್ಲ, ನಾವು ಎಲ್ಲರನ್ನೂ ಸೇರಿಸಿಕೊಂಡು ಎಲ್ಲ ಜಾತಿಯವರು ಪಕ್ಷಾತೀತವಾಗಿ ಎಲ್ಲ ವಿಧದ ಎಜುಕೇಟೆಡ್ ಆಗಿರುವಂತಹ ಗುಂಪನ್ನು ಸೇರಿಸಿಕೊಂಡು ನಮ್ಮ ಹೋರಾಟ ಮಾಡ್ತಿದ್ದೇವೆ. ಮೊನ್ನೆ ಮೊನ್ನೆ ತಾನೇ ನಮ್ಮ ಅರಣ್ಯ ಮಂತ್ರಿಯವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ ಪರಿಸರ ಇಲಾಖೆಗೆ. ಏನಂದರೆ, ಪರಿಸರ ಕಾಡಿನ ಮಧ್ಯೆ ಹೋಗಿ ಕೆರೆಯನ್ನು ತೋಡಿ ಬೋರ್ವೆಲ್ ತೆಗೆದು ಅದಕ್ಕೆ ನೀರು ತುಂಬಿಸಿ ಕಾಡು ಪ್ರಾಣಿಗಳಿಗೆ ನೀರು ಕುಡಿಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ. ಇದು ಒಂದು ದೊಡ್ಡ ಭ್ರಷ್ಟಾಚಾರ ಮಾಡಲಿಕ್ಕೆ ಒಂದು ವ್ಯವಸ್ಥಿತವಾದ ಭ್ರಷ್ಟಾಚಾರ ಮಾಡಲಿಕ್ಕೆ ಒಂದು ಇರುವಂಥ ಯೋಜನೆ. ಯಾಕೆ ಅಂದರೆ ಇವತ್ತು ಇಡೀ ಪಶ್ಚಿಮ ಘಟ್ಟ ಇರ್ಬೋದು, ಉಳಿದ ಕಾಡು ಪ್ರದೇಶಗಳಿರ್ಬೋದು, ಬೇರೆ ಬೇರೆ ವಿಧದ ಔಷಧಿಯ ಗಿಡಮೂಲಿಕೆಗಳು ಸಣ್ಣ ಸಣ್ಣ ಪುಟ್ಟ ಸಸಿಯಿಂದ ಹಿಡಿದು ದೊಡ್ಡ ಮರ ತನಕ ಇವತ್ತು ಔಷಧಿಗೆ ಆಗುವಂಥ ಉಪಯುಕ್ತವಾದ ಮರಗಳಿದೆ, ಸಸಿಗಳಿದೆ. ಇವತ್ತು ನಾವು ಯೋಚನೆ ಮಾಡಬೇಕು, ಇಟಾಚಿ ಹೋಗುವ ಸಂದರ್ಭದಲ್ಲಿ ರಸ್ತೆ ಹೇಗೆ, ಕಾಡು ಹೇಗಾಗ್ತದೆ, JCB ಹೋಗುವ ಸಂದರ್ಭದಲ್ಲಿ ಅದು ಬೋರ್ವೆಲ್ ವಾಹನ, ಪೈಪು ಮತ್ತು ವಾಹನ, ದೊಡ್ಡ ಯಂತ್ರ ಗಾಡಿ ಹೋಗಬೇಕು. ಆಗ ರಸ್ತೆ ಅದನ್ನು ಚೆನ್ನಾಗಿ ಮಾಡಬೇಕು. ಆಗ ಇಡೀ ಕಾಡಿನ ಮಧ್ಯೆ ರಸ್ತೆ ಆಗ್ತದೆ, ಎಷ್ಟೋ ಸಸ್ಯ ಪ್ರಭೇದಗಳು ನಾಶ ಆಗ್ತದೆ. ಇದು ಕೊರೆಯುವಂಥ ಸಂದರ್ಭದ ಸೌಂಡಿಗೆ ಶಬ್ದ ಮಾಲಿನ್ಯ ಆಗ್ತದೆ, ಪಕ್ಷಿಗಳಿಗೆ ತೊಂದರೆ ಆಗ್ತದೆ. ಜೊತೆಗೆ ಮರಗಳ್ಳರಿಗೆ ಮುಂದೊಂದು ದಿನ ಅದೇ ರಸ್ತೆಯಲ್ಲಿ ಅರಣ್ಯ ಇಲಾಖೆಗೆ ಲಂಚ ಕೊಟ್ಟು ಕಾಡು ಮರಗಳ್ಳತನ ಮಾಡಲಿಕ್ಕೆ ಉಪಯೋಗ ಬರುತ್ತದೆ. ನಾವು ಅದನ್ನು ಅವರಿಗೊಂದು ದಾರಿ ಮಾಡಿದಾಗೆ ಆಗ್ತದೆ. ಆದ್ದರಿಂದ ಇದು ಹೇಳಲಿಕ್ಕೇನು, ರೈತರ ರಕ್ಷಣೆ, ಪರಿಸರ ರಕ್ಷಣೆ, ಕಾಡು ಪ್ರಾಣಿಗಳ ರಕ್ಷಣೆ ಮಾಡುವಂಥದ್ದು. ನಾವು ಕಾಡು ಪ್ರಾಣಿ ಅಂದಾಗ ಸರ್ಕಾರ ಇವತ್ತು ಹೇಳ್ತದೆ, ನಾವು ಆನೆಯನ್ನು ಸಾಕಬಾರದು, ಮೊಸಳೆಯನ್ನು ಸಾಕಬಾರದು, ಹಾವನ್ನು ಸಾಕಬಾರದು, ಚಿರತೆಯನ್ನು ಸಾಕಬಾರದು, ಸಿಂಹವನ್ನು ಸಾಕಬಾರದು, ಈ ರೀತಿಯ ಒಂದು ಕಾನೂನು ಹೇಳುತ್ತೆ. ಸಾಕು ಅಂದರೆ ಸಾಕಿದರೆ ಅದಕ್ಕೆ ಒಂದು ಇದಾಗ್ತದೆ, ಯಾವುದು ವಾತಾವರಣ ಜೊತೆಗೆ ಹಿಂಸೆ ಆಗ್ತದೆ ಅಂತೇಳಿ. ಇವತ್ತು ನೈಸರ್ಗಿಕವಾಗಿ ಬರುವಂಥ ಜೀವರಾಶಿಗಳು, ಕಾಡು ಪ್ರಾಣಿ ಇರ್ಬೋದು, ಮನುಷ್ಯನೇ ಇರ್ಬೋದು, ಅಥವಾ ಮರಗಿಡಗಳಿರ್ಬೋದು, ಎಲ್ಲವೂ ಅದರಷ್ಟೇ ಬಂದಾಗ ಅದು ಪ್ರಕೃತಿ ನಿಯಮ. ಪ್ರಕೃತಿಯಲ್ಲಿ ಕಾಡುಗುಡ್ಡೆಯಲ್ಲಿ ಅದಕ್ಕೆ ಸೋರ್ಸ್ ಇದೆ. ಇವತ್ತು ನೀವು ಯಾವುದೇ ಪಶ್ಚಿಮ ಘಟ್ಟ ಇರ್ಬೋದು, ಯಾವುದೇ ಗುಡ್ಡಗಾಡಿಗೆ ಹೋಗಿ ಅಲ್ಲಿ ಸಣ್ಣ ಪುಟ್ಟ ಕೊಳವೆ ರೀತಿಯಲ್ಲಿ ನೀರು ಇದೆ. ಎಷ್ಟು ಬೇಸಿಗೆಯಲ್ಲಿ ಇಂಗದಂತಹ, ಬತ್ತಿ ಹೋಗದಂತಹ ಕೆರೆಗಳು ಸಣ್ಣ ಪುಟ್ಟ ಪ್ರಕೃತಿ ನಿರ್ಮಿತವಾಗಿದೆ. ಅದರಿಂದ ಜೀವರಾಶಿಗಳು ಇವತ್ತೇ ತನಕ ಬದುಕ್ತಿದೆ.
ಸಾವಿರಾರು ಲಕ್ಷಾಂತರ ವರ್ಷದಿಂದ ಯಾರೂ ಕೂಡ ಕಾಡಿನೊಳಗೆ ಹೋಗಿ ಪಶ್ಚಿಮ ಘಟ್ಟಕ್ಕಾಗಲಿ ಅಥವಾ ಕಾಡಿನ ಒಳಗೆ ಹೋಗಿ ನೀರು ಕೊಟ್ಟದ್ದು ನೈಸರ್ಗಿಕವಾಗಿ ಬಂದಂಥ ಅಥವಾ ಪ್ರಕೃತಿ ನಿಯಮದಲ್ಲಿ ಹುಟ್ಟಿ ಬಂದಂಥ ಪ್ರಾಣಿಗಳಿಗಿಲ್ಲ. ಇವತ್ತು ಈ ಯೋಜನೆ ಬಂದಿರುವುದು ಏನಂದ್ರೆ ನಮಗೆ ಪಕ್ಕಾ ಗೊತ್ತಿರಬೇಕು, ಇದು ದಂಧೆ. ಇವತ್ತು ನಾವು ಜಲಜೀವನ್ ಮಿಷನ್ ಅಂತ ಕುಡಿಯುವ ನೀರಿನ ಯೋಜನೆ ಅಡಿಯಲ್ಲಿ ನೋಡಿ, ಒಂದು ಬೋರು ತೆಗೆದು 10 ಬೋರಿನ ಬಿಲ್ಲು ಮಾಡಿದ್ದು ಉಂಟು ಒಂದು ಗ್ರಾಮದಲ್ಲಿ, ಅಥವಾ ಎಲ್ಲೆಲ್ಲೇ ಪೈಪ್ ಲೈನ್ ಡ್ಯಾಮೇಜ್ ಮಾಡಿ. ಅದೇ ರೀತಿ ಆ ಭ್ರಷ್ಟಾಚಾರಕ್ಕೆ ಇದೊಂದು ತೊಂದರೆ, ಮುಖ್ಯವಾದ ಯೋಜನೆ. ಆದ್ದರಿಂದ ಈ ಯೋಜನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ನಮಗೆ ಗಮನ ಬಂದಾಗೆ ಈ ಯೋಜನೆಗೋಸ್ಕರ ಪಶ್ಚಿಮ ಘಟ್ಟಕ್ಕೆ ಆಗಲಿ ಅಥವಾ ಇನ್ಯಾವುದೇ ಕಾಡಿಗೆ ಯಾವುದೇ ಯಂತ್ರಗಳನ್ನು ಸರ್ಕಾರದ ವತಿಯಿಂದ ನುಗ್ಗಿಸಿದರೆ ನಾವು ಅಲ್ಲಿ ಹೋಗಿ ಅದನ್ನು ತಡೆದು ಕಾನೂನು ಬಾಹಿರವಾಗಿ ನಾವು ಪ್ರತಿಭಟಿಸ್ತೇವೆ. ಯಾಕೆಂದರೆ ಇದನ್ನು ಪಶ್ಚಿಮ ಘಟ್ಟವನ್ನಾಗಲಿ ಅಥವಾ ಈ ಗುಡ್ಡೆಗೆ ಅಥವಾ ಈ ಕಾಡನ್ನು ಉಳಿಸಲಿಕ್ಕೋಸ್ಕರ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಯಾವ ರೀತಿಯ ಹೋರಾಟ ಮತ್ತು ಕೇಸ್ಗಳನ್ನು ಹಾಕಿಸಿಕೊಳ್ಳಲಿಕ್ಕೆ ನಾವು ಸಿದ್ಧರಿದ್ದೇವೆ. ಈ ಮುಂಚೆಯೂ ನಾವು ಪರಿಸರಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದೇವೆ, ಕೇಸುಗಳನ್ನು ಹಾಕಿಸಿಕೊಂಡಿದ್ದೇವೆ. ಆದ್ದರಿಂದ ಸರ್ಕಾರ ತಕ್ಷಣ ಆ ಸುತ್ತೋಲೆಯನ್ನು ಹಿಂಪಡೆಯಬೇಕು, ರಾಜ್ಯ ಸರ್ಕಾರ ಮತ್ತೆ ಅರಣ್ಯ ಇಲಾಖೆ ಮಂತ್ರಿಯವರು. ಯಾಕಂದ್ರೆ ಇವತ್ತು ಇಡೀ ಇದನ್ನು ಜನರ ಹತ್ರ ಅಭಿಪ್ರಾಯ ಕೇಳಬೇಕು. ನಾಳೆ ಏನಾದರೂ JCBಗಳ ಒಳಗೆ ನುಗ್ಗಿದಾಗ ನೋಡಿ, ರೈತ ಕೃಷಿಗೋಸ್ಕರ ಗದ್ದೆಗೆ ನೀರು ಹಾಕ್ಲಿಕ್ಕೆ ಆಹಾರ ಉತ್ಪನ್ನ ಮಾಡುವಂತ ಸಂದರ್ಭದಲ್ಲಿ ನೀರು ಬತ್ತಿದಾಗ ಬೋರ್ವೆಲ್ ತೆಗಿಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಹೊಳೆಯಲ್ಲಿ ರೈತರ ಕೃಷಿಗೋಸ್ಕರ ಪಂಪ್ ಸೆಟ್ ನೀಡಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಇವತ್ತು ಈ ರೀತಿ ಸಂದರ್ಭದಲ್ಲಿ ಇನ್ನೊಂದು ಸೋಲಾರ್ ವಿದ್ಯುತ್ ಅಂತ ಹೇಳ್ತಾರೆ. ಸೋಲಾರ್ ಪ್ಯಾನಲಿಗೆ ಬಿಸಿಲು ಬೇಕು. ಆಗ ಇರುವಾಗ ಬಿಸಿಲು ತಾಗಬೇಕಾದ್ರೆ ಅಲ್ಲಿ ದಟ್ಟವಾದ ಮರಗಿಡಗಳಿದ್ದಾಗ ಆ ಮರದ ಕೊಂಬೆಯನ್ನು ಕಡಿಬೇಕು ಇವರು. ಆಗೇನಾಗ್ತದೆ? ಅರಣ್ಯ ನಾಶ ಆಗ್ತದೆ. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅರಣ್ಯ ನಾಶ ಆಗುವುದರಿಂದ ಇದನ್ನು ತಡಿಬೇಕು. ಆದ್ದರಿಂದ ಮುಂಚಿತವಾಗಿ ನಾವು ಮೌಖಿಕವಾಗಿ ಒಂದು ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಕಡೆಯಿಂದ ಜಿಲ್ಲಾಧಿಕಾರಿ ಮುಖೇನ ಅರಣ್ಯ ಸಚಿವರಿಗೆ ನಾವು ಪತ್ರ ಮನವಿ ಕೂಡ ಮಾಡ್ತೇವೆ. ಆದ್ದರಿಂದ ನಾವು ಅದು ಮುಟ್ಟುವ ಲೇಟ್ ಆಗೋದರ ಮುಂಚೆ ಮಾಧ್ಯಮದಿಂದ ಆದರೆ ಅದು ಹೆಚ್ಚು ವೇಗವಾಗಿ ಆಗ್ತದೆ. ರಾಜ್ಯಾದ್ಯಂತ ನಾನು ಎಲ್ಲ ಪರಿಸರ ಪರವಾಗಿರುವಂತಹ ವ್ಯಕ್ತಿಗಳಲ್ಲಿ ನಾನು ಸಂಘಟನೆಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ ಹೋರಾಟ ರಾಜ್ಯಾದ್ಯಂತ ಮಾಡಬೇಕು. ತಾವು ಸ್ವಯಂ ಪ್ರೇರಿತವಾಗಿ ಹೋರಾಟ ಮಾಡಬೇಕು. ತಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಬರುವಂಥ ಕಾಡನ್ನು ರಕ್ಷಣೆಗೋಸ್ಕರ ಯಂತ್ರಗಳನ್ನು ಅದಕ್ಕೆ ಪ್ರವೇಶ ಮಾಡದಂತೆ ಅಲ್ಲಿಯ ಪರಿಸರ ಪರವಾಗಿರುವಂತಹ ಸಂಘಟನೆಗಳು ನೋಡಿಕೊಳ್ಳಬೇಕು ಅಂತ ಮನವಿ ಮಾಡುತ್ತಾ ನನ್ನ ಈ ಪ್ರೆಸ್ ಮೀಟನ್ನು ಕೊನೆಗೊಳಿಸ್ತೇನೆ. ಜೈ ಭಾರತ್.
ಸುದ್ದಿಗೋಷ್ಠಿಯಲ್ಲಿ ಮಲೆನಾಡು ಜನ ಹಿತ ರಕ್ಷಣಾ ವೇದಿಕೆ ಸದಸ್ಯರುಗಳಾದ ಅತ್ಯುತ್ತಗೌಡ ಸುಬ್ರಹ್ಮಣ್ಯ, ಅಶೋಕ್ ಕುಮಾರ್ ಮೂಲೆಮಜಲು, ಜಯಪ್ರಕಾಶ್ ಕೂಜುಗೋಡು, ಚಂದ್ರಶೇಖರ ಬಾಳುಗೋಡು, ಚಂದ್ರಹಾಸ ಶಿವಾಲ, ರಮಾನಂದ ಎಣ್ಣೆಮಜಲು, ರಾಜೇಶ್ ಕೊಣಜೆ ಹಾಗೂ ದುಷ್ಚಂತ್ ಉಪಸ್ಥಿತರಿದ್ದರು.